ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಹಾಗೂ ಯಶಸ್ವಿ ಪಿಯು ಕಾಲೇಜ್ ವತಿಯಿಂದ ವಚನ ವಾಚನ ಮತ್ತು ನಾನು ಮೆಚ್ಚಿದ ಪುಸ್ತಕ ಪರಿಚಯ ಕುರಿತು ಪತಂಜಲಿ ಯೋಗ ಮಂದಿರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸ್ವಾಗತ ಕಾರ್ಯಕ್ರಮವನ್ನು ನಾಗಮಣಿರವರು ವಚನ ಗಾಯನದ ಮೂಲಕ ಆರಂಭಿಸಿದರು. ಎಲ್ಲ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಹಾಗೂ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿದರು. ಭಾಷಾರವರಿಂದ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳು, ವಿದ್ಯಾರ್ಥಿಗಳಿಂದ ವಚನ ವಾಚನ ಮತ್ತು ಪುಸ್ತಕ ಪರಿಚಯ ಮಾಡಲಾಯಿತು. ಈ ಕಾರ್ಯಕ್ರಮ ಗೌರಿಬಿದನೂರಿನಲ್ಲಿರುವ ಪತಂಜಲಿ ಯೋಗ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೂ ಕಾರ್ಯಕ್ರಮದ ಉದ್ಘಾಟನಾಕಾರರಾಗಿ ತಾಲೂಕಿನ ತಹಸೀಲ್ದಾರ್ ಆದಂತಹ ಮಹೇಶ್ ಪತ್ರಿ, ಪುರಸಭೆ ಕಮಿಷನರ್ ಆಗಿರುವ ಗೀತಾ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಅಮೃತ್ ಕುಮಾರ್ ಹಾಗೂ ಯಶಸ್ವಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶಶಿಧರ್ ಜಿ, ಪತಂಜಲಿ ಯೋಗ ಮಂದಿರದ ಅಧ್ಯಕ್ಷರಾದಂತಹ ಎಎನ್ ಕೃಷ್ಣಮೂರ್ತಿ, ಎಇಎಸ್ಎನ್ ಕಾಲೇಜಿನ ಪ್ರಾಂಶುಪಾಲರಾದ ಶೈಲಜಾ, ಕನ್ನಡ ಉಪನ್ಯಾಸಕಿಯಾದ ನಾಗಮಣಿ ಹಾಗೂ ಇಮಾಮ್ ಪಾಷಾ ಮತ್ತು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು.
ಶಿಷ್ಯರಿಗಾಗಿ ಗುರುಗಳು ಕಾಯುವಂತ ಪರಿಸ್ಥಿತಿ ಎದುರಾಯಿತು ನೋಡಿ. ಎಲ್ಲಿಯ ತನಕ ಶಿಷ್ಯರು ತಮ್ಮ ಗುರುಗಳಿಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಸುಮ್ಮನೆ ಹೇಳಿಲ್ಲ, ಅಲ್ಲಿಯ ತನಕ ಆ ಶಿಕ್ಷಣ ಅಂತಕ್ಕಂಥದ್ದು ಪಡೆಯೋದು ಕೂಡ ಅಷ್ಟೇ ಕಷ್ಟ ಆಗಿರುತ್ತೆ. ಆಗಿನ ವಚನ ಸಾಹಿತ್ಯದಲ್ಲಿಯೇ ನಮ್ಮ ಅಲ್ಲಮ ಪ್ರಭು ಈ ಮಾತನ್ನ ಹೇಳಿರ್ತಕ್ಕಂಥ.
ವಿಭಿನ್ನವಾದ, ವಿಶಿಷ್ಟವಾದ, ವೈಶಿಷ್ಟ್ಯಪೂರ್ಣವಾದ, ಅರ್ಥಪೂರ್ಣವಾದ ಕಾರ್ಯಕ್ರಮ. ಬಹಳಷ್ಟು ಸತಿ ಹೇಳಿರ್ತಾರೆ ನಿಮಗೆ, "Student life is a golden life" ಅಂತ. ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಕೆಲವು ಮರೆಯೋಕ್ಕಾಗಲ್ಲ. ನೀವು ಪ್ರವಾಸ ಹೋಗಿರುವುದು, ಈ ಕಾಲೇಜಿನಲ್ಲಿ ಡಿಫ್ರೆಂಟಾಗಿ ಕಾರ್ಯಕ್ರಮಗಳಂತ ಮಾಡ್ತಾರಗಳನ್ನು, ಇವು ನಿಮ್ಮ ಮನಸ್ಸಿನ ಆಳದಲ್ಲಿ ಉಳ್ಕೊಂಡಿರುತ್ತವೆ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಶಾಲಾ ಕಾಲೇಜು ಬಿಟ್ಟ ನಂತರ ನಿಮ್ಮ ತಲೆಯಲ್ಲಿ ಏನಾದರೂ ಉಳಿದಿದ್ರೆ ಅದೇ ನಿಜವಾದ ಶಿಕ್ಷಣ ಅಂತ. ಈ ಸುಂದರ ಮಧ್ಯಾಹ್ನದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ.
ವಚನ ಸಾಹಿತ್ಯ ಹೇಗೆ ಹುಟ್ಕೊಂಡು, ಈ ವಚನ ಸಾಹಿತ್ಯ ಭಾರತದಲ್ಲಿರುವಂತಹ ಸಾಹಿತ್ಯಗಳಿಗಿಂತ ತುಂಬಾ ವಿಭಿನ್ನವಾಗಿರುವಂತಹ ಪ್ರಕಾರ ಹೇಗೆ, ಅದು ಕರ್ನಾಟಕದಲ್ಲಿ ಹುಟ್ಟಿದೆ ಅಲ್ವಾ ಈ ವಚನ ಸಾಹಿತ್ಯ, ನಾವೆಲ್ಲ ಭಾಗ್ಯವಂತರು ಅನ್ನೋದನ್ನ ನಾನಿವತ್ತು ಹೇಳಿ.
ಗೌರವಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ನಗರಸಭೆಯ ಕಮಿಷನರ್ ಆದಂಥ ಮೇಡಮ್ ಗೀತಾ ಅವರು ಸಹ ಗೌರವಪೂರ್ವಕವಾದ ನಮಸ್ಕಾರಗಳೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವಚನ ಗಾಯನದ ಮೂಲಕ ಕುಮಾರಿ ಸ್ನೇಹ ಅವರು ಈ ಉದ್ಘಾಟನೆಯ ಹಾಡನ್ನು ಹಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹ.
ಬಸವಣ್ಣನೆಂದರೆ ಭಾವಶುದ್ಧಿ, ಬಸವಣ್ಣನೆಂದರೆ ನಿರಾಡಂಬರ, ಬಸವಣ್ಣವನೆಂದರೆ ನಿರಹಂಕಾರ, ಬಸವಣ್ಣನೆಂದರೆ ನಿಷ್ಠುರತೆ, ಬಸವಣ್ಣನೆಂದರೆ ನ್ಯಾಯ, ಬಸವಣ್ಣನೆಂದರೆ ಸರಳತೆ, ಬಸವಣ್ಣನೆಂದರೆ ಸಮಭಾವ, ಬಸವಣ್ಣನೆಂದರೆ ಪರಿಶುದ್ಧತೆ, ಬಸವಣ್ಣನೆಂದರೆ ಪಾವಿತ್ರತೆ, ಬಸವಣ್ಣನೆಂದರೆ ಸಮೃದ್ಧಿ, ಬಸವಣ್ಣನೆಂದರೆ ಕೊನೆಯಿಲ್ಲದೆ. ಪುಷ್ಪ ಮಾಲಾರ್ಪಣೆ ಮಾಡಿದ ಎಲ್ಲ ಗೌರವ ಅತಿಥಿಗಳಿಗೆ ಗೌರವಪೂರ್ವಕ ನಮಸ್ಕಾರಗಳು. ಈಗಿನ ಮುಂದಿನ ಕಾರ್ಯಕ್ರಮ ವಚನ ವಾಚನ ಮತ್ತು ಪುಸ್ತಕ.
ನಾನು ವಾಚಿಸುತ್ತಿರುವ ಮೊದಲ ವಚನ ಬಸವಣ್ಣನವರದ್ದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು.
ಬಸವಣ್ಣನವರು ಈ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ವಾಚಿಸಿದ್ದಾರೆ. ಎರಡನೆಯದು 12ನೇ ಶತಮಾನದ ಪ್ರಮುಖ ವಚನಗಾರ್ತಿಯಾದಂತಹ ಅಕ್ಕ ಮಹಾದೇವಿಯವರದ್ದು. ಉಸುರಿನಲ್ಲಿ ಪರಿಮಳ.
ನಾನು ಮೆಚ್ಚಿದ ಪುಸ್ತಕ. ನಾನು ಮೆಚ್ಚಿದ ಪುಸ್ತಕವೆಂದರೆ APJ Abdul Kalam ಅವರು ಬರೆದಿರುವಂತಹ ಅಗ್ನಿಯ ರೆಕ್ಕೆಗಳು, ವಿಂಗ್ಸ್ ಆಫ್ ಫೈರ್. ಈ ಪುಸ್ತಕದಲ್ಲಿ ಅಬ್ದುಲ್
ಉಳ್ಳವರು ಶಿವಾಲಯ ಮಾಡುವರು, ನಾ ಏನು ಮಾಡಲಯ್ಯ ಬಡವನು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ, ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣನವರು ಹೇಳಲು ಹೊರಟಿರುವುದು.
ಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಈ ವಚನದ ಮೂಲಕ ಬಸವಣ್ಣನವರು ನಮಗೆಲ್ಲರಿಗೂ ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಹೇಗಿರಬೇಕು ಎಂದು ತಿಳಿಸಿಕೊಡುತ್ತಾರೆ. ನಾವು ಮೊದಲು ಬೇರೆಯವರ ದೋಷಗಳನ್ನು ಹುಡುಕುವ ಮುನ್ನ ನಮ್ಮ ದೋಷಗಳನ್ನು ತಿದ್ದುಕೊಳ್ಳಬೇಕು. ನಮ್ಮ ತನು ಮನಗಳ ದೌರ್ಬಲ್ಯಗಳನ್ನು ನಿವಾರಿಸಿಕೊಳ್ಳಬೇಕು. ನಮ್ಮ ಮನೆಯ ಮುಂದೆ ಕಸದ ರಾಶಿಯನ್ನು ಇಟ್ಟುಕೊಂಡು ನಾವು ಬೇರೆಯವರ ಮನೆಯ ಅಂಗಳದ ಸ್ವಚ್ಛತೆಯ ಬಗ್ಗೆ ಮಾತನಾಡಿದರೆ ಏನು ಬೆಲೆ ಬರುತ್ತದೆ? ಅದೇ ರೀತಿಯಾಗಿ.
ಶಿವರಾಮ್ ಕಾರಂತರವರು ಬರೆದಿರುವ ಚೋಮನ ದುಡಿ. ಇಲ್ಲಿ ಶಿವರಾಮ ಕಾರಂತರವರು ತಮ್ಮ ಒಂದು ಹಳ್ಳಿಯ ಜೀವನ ಶೈಲಿ ಹೇಗಿರುತ್ತದೆ ಎಂದು ಹೇಳಿದ್ದಾರೆ. ಈ ಪುಸ್ತಕವು ಹೆಚ್ಚು ಭಾಷೆಗಳಿಗೆ ಅನುವಾದವಾಗಿದೆ ಮತ್ತು ಅದೆಷ್ಟೋ ಮಹತ್ವಗಳನ್ನು ಇದರಲ್ಲಿ ಒಳಹುಟ್ಟಿದೆ. ಈ ಒಂದು ಚೋಮನ ದುಡಿ ಪುಸ್ತಕದಲ್ಲಿ ನಾವು ಕಾಣ್ತಕ್ಕಂತಹ ಪಾತ್ರಗಳು ಚೋಮ, ಕಾಳ, ನೀಲಿ, ಗುರುವ, ಕರಿಯ. ಇವ ಇಷ್ಟು ಪಾತ್ರಗಳು ಈ ಪುಸ್ತಕದಲ್ಲಿ ಎದ್ದು ಕಾಣುವ.
ಶರಣು ಶರಣಾರ್ಥಿಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಆತ್ಮೀಯ ಸ್ನೇಹಿತರಾದಂತಹ ತಹಶೀಲ್ದಾರ್ ಸರ್ ಅವರೇ ಹಾಗೂ ಮೇಡಮ್ ಅವರೇ, ಮತ್ತೆ ಈ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಯಶಸ್ವಿನಿ PU ಕಾಲೇಜಿನ ಉಪನ್ಯಾಸಕರು ಮತ್ತೆ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೂ, ತಾವೆಲ್ಲ ವಾಚನ ಮಾಡಿದ್ರಿ. ಆ ವಾಚನವನ್ನು ಆಲಿಸೋದಕ್ಕೆ ಇದೊಂದು ಸಂದರ್ಭಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಸಹ ತಂದು ಅದರ ಏನಿದೆ ಅರ್ಥ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ. ಅದನ್ನ ಏಕೆ ಹೇಳಿದ್ದಾರೆ ಈಗ ಬಸವಣ್ಣನವರು ಅಂತಂದ್ರೆ, ನಾವು ಅವ್ರಿಗೊಂದು ನಮಸ್ಕಾರ ಹಾಕ್ತೀವಿ. ಅದೇ ಬಸವಣ್ಣನವರ ಶಿಷ್ಯ ಬಳಗ ಅಂತಂದ್ರೆ ಅವ್ರನ್ನ ಆರಾಧಿಸ್ತೀವಿ. ಯಾಕೆ ಈ ಮಟ್ಟಿಗೆ ಒಬ್ಬ ಮನುಷ್ಯರನ್ನ ದೇವ್ರ ತರ ಕಾಣ್ತಾ ಇದ್ದೀವಿ ಅಂತಂದ್ರೆ ಅದ್ರ ಹಿನ್ನೆಲೆ ಏನು, ಅದರ ಮಹತ್ವ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು. ಅದನ್ನೇ ಅವರ ವಚನಗಳಲ್ಲಿ ತಂದಿದ್ದಾರೆ. ದಾಸರಾಗಿರ್ಬೋದು ಅಥವಾ ವಚನಕಾರರಾಗಿರ್ಬೋದು, ಅವರ ಜೀವನದಲ್ಲಿ ಆ ಸಂದರ್ಭದಲ್ಲಿ ಇರ್ತಕ್ಕಂತಹ ಎಲ್ಲ ನ್ಯೂನತೆಗಳನ್ನ ಸರಿಪಡಿಸೋದಕ್ಕೆ ಸಮಾಜ.
ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಯಶಸ್ವಿ PU college ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ವಚನ ವಾಚನ ಮತ್ತು ನನ್ನ ಮೆಚ್ಚಿನ ಪುಸ್ತಕ ಪರಿಚಯ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿ ಕೂಡಿದ್ದಾರೆ. ಈ ಒಂದು ಸಭೆಗೆ ಆಗಮಿಸಿದಂತಹ ಉಪಸ್ಥಿತರುವಂತಹ ಶ್ರೀಮತಿ ಡಾಕ್ಟರ್ ಶೈಲಜಾ ಸಪ್ತಗಿರಿ ಅವರೇ, ಶ್ರೀಮತಿ AN Krishnamurthy ಅವರೇ, ಶ್ರೀ ಶಶಿಧರ್ ಅವರೇ ಹಾಗೂ ಕಮಿಷನರ್ ಅಂತಹ ಗೀತಾ ಮೇಡಮ್ ಅವರು ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಈ ಪ್ರೋಗ್ರಾಮ್ನ ಉದ್ದೇಶ ತಿಳ್ಕೊಳ್ಳಿ. ಬಸವಣ್ಣನವರು ಏನ್ ಮಾಡಿದ್ದಾರೆ ಅಂತಂದ್ರೆ, ತಮ್ಮ ವಚನಗಳಲ್ಲಿ ನಿಮ್ಮ ಬಿಹೇವಿಯರ್ ಹೇಗಿರ್ಬೇಕು, ಇವಾಗ ಒಂದು ವಚನ ಇದನ್ನ ಮಾಡಿದಲ್ಲ, ನುಡಿದರೆ ಹೇಗಿರ್ಬೇಕು, ನುಡಿ ನಡೆ ಹೇಗಿರ್ಬೇಕು ಅನ್ನೋದನ್ನ ತಮ್ಮ ವಚನಗಳ ಮುಖಾಂತರ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇಲ್ಲಿ ಒಂದು ವಚನ ಹೇಳ್ಬೇಕಾದ್ರೆ ಒಂದು ತುಂಬಾ ಚೆನ್ನಾಗಿ ಹೇಳಿದ್ರು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಎಕ್ಸಲೆನ್ಸ್ ಅಂತ ಕರೀತಾರೆ. ಕರೆಕ್ಟಾ? If you achieve perfectancy in your work, you will end in excellence ಅಂತ. ಅಂದ್ರೆ ನಿಮ್ಮ ಕೆಲಸದಲ್ಲಿ ನೀವು ಪರ್ಫೆಕ್ಟನ್ಸಿಯನ್ನ ಆದ್ರೆ 100% ನೀವು ಎಕ್ಸಲೆಂಟ್ ವರ್ಕ್ ಅನ್ನ ಇದನ್ನ ಮಾಡ್ತೀರಿ, ರೀಚ್ ಆಗ್ತೀರಿ ಅಂತ. ಇವಾಗ ಅಂದ್ಕೊಳ್ಳೆ ನಿಮ್ಗೆ ಯಾರು ಕಲಿಯುವ ಮುಂದೆ ಬರ್ತಾರೆ? ಸರ್ ವಿಶ್ವೇಶ್ವರಯ್ಯ, ಮತ್ತೆ HN Narasimhaiah, ಮತ್ತೆ ಚಿಂತಾಮಣಿ ಅವರು ಗೊತ್ತಿದ್ದಾರೆ ಸೈಂಟಿಸ್ಟ್ ಯಾರು? CN ನೋಡಿ, ಅವರೆಲ್ಲರೂ ಕೂಡ ವಿಶ್ವವಿಖ್ಯಾತ ಆಗಿದ್ದಾರೆ. ಹೇಗೆ? ಅವರು ತಮ್ಮ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯನ್ನು ತೋರಿದವರು. ಅವರು ಓದಬೇಕಾದ್ರೆ.
ಮೆತ್ತ ಸಂಬಂಧವಯ್ಯ ಅಂತ. ಅಂದ್ರೆ ಒಂದು ನೆಲ್ಲಿಕಾಯಿ ಮರ ಎಲ್ಲಿರತ್ತೆ? ಎತ್ತರದ ಬೆಟ್ಟದ ಮೇಲೆ. ಆದ್ರೆ ಸಮುದ್ರದ ಅಂದ್ರೆ ತುಂಬಾ ತಗ್ಗು ಪ್ರದೇಶದ ಆಳದಲ್ಲಿ ಸಿಗುವಂತ ಉಪ್ಪಿಗೂ ನೆಲ್ಲಿಕಾಯಿಗೂ ಏನ್ ಸಂಬಂಧ? ಮಕ್ಕಳಿಗೆ ಆನ್ಸರ್ ಮಾಡ್ಬೇಕು. ಸಂಬಂಧ ಇದೆಯಾ? ಇದೆ. ಯಾಕೆಂದ್ರೆ ನೆಲ್ಲಿಕಾಯಿ ತಗೋ ಹುಳಿ ಇರತ್ತೆ, ಅದನ್ನ ತಿನ್ಬೇಕಂದ್ರೆ ನಮ್ಗೆ ಏನ್ ಬೇಕು? ಉಪ್ಪು ಬೇಕು. ಹೌದಾ ಇಲ್ವಾ? ಎತ್ತಣ ಮಾಮರ ಎತ್ತಣ ಕೋಗಿಲೆ, ಮಾವಿನ ಮರ ವೃಕ್ಷ ಜಾತಿ, ಕೋಗಿಲೆ ಪಕ್ಷಿ ಸಂಕುಲ. ಒಂದು ಮರಕ್ಕೂ ಪಕ್ಷಿಗೂ ಏನ್ ಸಂಬಂಧ? ಸಂಬಂಧ ಇದೆಯಾ? ಇದೆಯಾ? ಹೇಗೆ?
ನೋಡಿ, ಕೋಗಿಲೆ ಇಂಪಾಗಿ ಹಾಡಬೇಕು ಅಂದ್ರೆ ಮಾವಿನ ಮರ ಸೊಂಪಾಗಿ ಚಿಗುರಬೇಕು. ಅದು ಸೊಂಪಾಗಿ ಚಿಗುರಿದಾಗ, ಅದರ ಚಿಗುರನ್ನ ತಿಂದಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಪಾಸ್ ಪಾಸ್ ಆಯ್ತು. ಸೈಲೆನ್ಸ್. ಓಕೆ ಮೇಡಮ್, ನೋಡಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.